Welcome friends, ನಾನು ನಿಮ್ಮ ಶಿವಬಸಯ್ಯ. ಇವತ್ತಿನ ಒಂದು ಕ್ಲಾಸಲ್ಲಿ ಬಂದುಬಿಟ್ಟು ನಾನು ಕಾರ್ಲ್ ಪಿಯರ್ಸನ್ ಅವರ ಸಹಸಂಬಂಧದ ಗುಣಾಂಕದ ಲೆಕ್ಕಾಚಾರವನ್ನು ಇವತ್ತಿನ ಕ್ಲಾಸಲ್ಲಿ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಆ, ಇದು ಬಿ ಎ ಡಿಗ್ರಿ, ಕರ್ನಾಟಕ ಯೂನಿವರ್ಸಿಟಿಯ ಬಿ ಎ ಡಿಗ್ರಿಯಲ್ಲಿ ಇದು ಒಂದು ಸಿಲಾಬಸ್ ಕೂಡ, ಸಿಲಾಬಸದ ಟಾಪಿಕ್ ಕೂಡ ಆಗಿದೆ. ಆ, ಹೀಗೆ ಬಂದುಬಿಟ್ಟು ಇವತ್ತಿನ ಒಂದು ಕ್ಲಾಸಲ್ಲಿ ನಾನು ಕಾರ್ಲ್ ಪಿಯರ್ಸನ್ ಅವರ ಸಹಸಂಬಂಧದ ಗುಣಾಂಕದ ಲೆಕ್ಕಾಚಾರವನ್ನು ಹೇಗೆ ಬಿಡಿಸಬೇಕು, ಇದೊಂದು ನಿಮಗೆ ಹತ್ತು ಮಾರ್ಕ್ಸಿಂದಿದೆ. ಸೊ ಈ ಹತ್ತು ಮಾರ್ಕ್ಸಿಂದನ ಹೇಗೆ ಬಿಡಿಸಬೇಕು ಅನ್ನೋದು ಇವತ್ತಿನ ಒಂದು ಕ್ಲಾಸಲ್ಲಿ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಅವ್ರು ಕೊಟ್ಟಿರ್ತಕ್ಕಂಥ ಏನನ್ನ ಕೊಟ್ಟಿರ್ತಾರೆ ಅಂತಂದರೆ ಎಕ್ಸ್ ಮತ್ತು ವಾಯನ್ನು ಕೊಟ್ಟಿರ್ತಾರೆ. ಸೊ ಅವರು ಫಾರ್ಮುಲಾದ ಪ್ರಕಾರ ನಮಗೆ ಬೇಕಾಗಿರೋದು D X, D Y, D X square, D Y square, D X into D Y, ಓಕೆನಾ? ಹಾಂ, ಆ ಫಾರ್ಮುಲಾ ನೋಡೋಣ. ಫಾರ್ಮುಲಾ ಏನಿದೆ ಅಂತಪ್ಪ ಅಂತಂದರೆ, ಒಂದನೇ ಫಾರ್ಮುಲಾ ನಿಮಗೆ ಗೊತ್ತಿರಬೇಕು. ಎಕ್ಸ್ ಮೀನನ್ನು ಕಂಡುಹಿಡ್ಕೋಬೇಕು. ಎಕ್ಸ್ ಮೀನ್ ಕಂಡುಹಿಡ್ಕೋಬೇಕಂದ್ರೆ sigma X divided by N. ಹೀಗೆ ಡಿ ಎಕ್ಸನ್ನು ಕಂಡುಹಿಡ್ಕೊಂಡ್ವು. ಆಮೇಲೆ ಡಿ ವಾಯನ್ನು ಕಂಡುಹಿಡ್ಕೋಬೇಕಾದ್ರೆ bar Y is equal to sigma Y divided by N. ಹಾಗೆ ಕಾರ್ಲ್ ಪಿಯರ್ಸನ್ ಅವರ ಒಂದು ಸಹಸಂಬಂಧ ಗುಣಾಂಕವನ್ನು ಲೆಕ್ಕಾಚಾರ ಮಾಡಬೇಕಾದ್ರೆ ನಮಗಿರ್ತಕ್ಕಂಥದ್ದು R is equal to D X D Y divided by root sigma D X square root sigma Y X square, sorry, D Y square, ಓಕೆನಾ? ಸಾರಿ ಸಾರಿ, ಇಲ್ಲಿ ನೋಡಿ, ನೆಕ್ಸ್ಟ್ ಬರೀ ಇದೇ, ಇದನ್ನೇ ನೆಕ್ಸ್ಟ್ ಇಲ್ಲಿ ಕಂಟಿನ್ಯೂ ಮಾಡ್ತೀನಿ ನೋಡಿ. ಇಲ್ಲಿ ಇದು ಬಂದುಬಿಟ್ಟು R is equal to D X D Y divided by sigma D X square root ಬೇಕಾ? ಆಮೇಲೆ ಇನ್ನೊಂದು ರೂಟ್ ಬಂದುಬಿಟ್ಟು ಸಿಗ್ಮಾ ಡಿ ವೈ ಸ್ಕ್ವೇರ್, ಓಕೆನಾ? ಹೀಗೆ ಬಂದುಬಿಟ್ಟು ಏನು ಮಾಡೋಪ್ಪ, ಇದಕ್ಕೆ ಬೇಕಾಗಿರ್ತಕ್ಕಂಥ ನಮಗೆ ಎಕ್ವಿಪ್ಮೆಂಟ್ಸ್ ಇಲ್ಲಿದ್ದಾವೆ, ಇವುಗಳನ್ನು ನಾವು ಕಂಡುಹಿಡಿತಾ ಹೋಗಬೇಕು. ಮೊದಲಿಗೆ ನಮಗೇನಿದೆ? ಡಿ ಎಕ್ಸ್ ಟೋಟಲ್ ಇದೆ ಗೊತ್ತಾ? ಎಕ್ಸ್ ಮೀನನ್ನು ಕಂಡುಹಿಡ್ಕೊಳ್ಬೇಕು. ಎಕ್ಸ್ ಮೀನನ್ನು ಕಂಡುಹಿಡ್ಕೊಳ್ಬೇಕಾದ್ರೆ ನಾವು formula sigma X divided by N ಇದೆ ಅಲ್ವಾ? X bar is equal to sigma ಎಷ್ಟಿದೆ? Sigma X three five one, sorry, five three one ಇದೆ. ಆಮೇಲೆ ಎನ್ ಎಷ್ಟಿದೆ? ನೈನ್, ಓಕೆನಾ? ಒಂಬತ್ತು ನಂಬರ್ಸ್ ಇದೆಯಲ್ಲ, one two three four five six seven eight nine, nine numbers ಇದೆ. ಈಗ ಇದನ್ನು ಕಡ್ತಾ ಹೊಡಿಬೇಕು. Sigma X is equal to fifty nine, ಓಕೆನಾ?
ಫಿಫ್ಟಿ ನೈನ್ ಆಗುತ್ತೆ. ಈಗ ಏನು ಮಾಡಬೇಕಪ್ಪ ಅಂತಂದರೆ ಫಿಫ್ಟಿ ನೈನ ಫಿಫ್ಟಿ ಸಿಕ್ಸ್ ಇದೆ ಅಲ್ವಾ, ಫಿಫ್ಟಿ ನೈನ ಕಳೀತಾ ಹೋಗ್ರಿ. ಫಿಫ್ಟಿ ನೈನ ಕಳೆದ್ರೆ ಎಷ್ಟು ಬರುತ್ತೆ? ಮೈನಸ್ ತ್ರೀ ಬರುತ್ತೆ, ಹಾಗೆ ಮೈನಸ್ ಒನ್ ಬರುತ್ತೆ. ಸಿಕ್ಸ್ಟಿ ಒನ್ನಲ್ಲಿ ಹಾಂ ಸಿಕ್ಸ್ಟಿ ಒನಲ್ಲಿ ನೈನ್ ಕಳೆದ್ರೆ ಸಿಕ್ಸ್ಟಿ ಸಿಕ್ಸ್ಟಿ ಒನ್ ಹಾಂ ಟೂ ಉಳಿಯುತ್ತೆ. ಓಕೆನಾ? ಇದೇ ಥರ two three four five minus five minus two minus three. ಓಕೆನಾ? ಹಾಗೆ ಬಂದುಬಿಟ್ಟು ಇಲ್ಲೇನಪ್ಪ ಅಂದರೆ ಡಿ ವೈ ಸ್ಕ್ವೇರ್ ಕಂಡುಹಿಡಿಬೇಕಲ್ವ? ಡಿ ವೈ ಸ್ಕ್ವೇರ್ ಕಂಡುಹಿಡಿಬೇಕಪ್ಪ ಅಂತಂದರೆ ನಾವು is equal to sigma Y divided by N ಅನ್ನು ಮಾಡಬೇಕು. Zero one seven one divided by nine. ಓಕೆನಾ? ಈಗ ಇದನ್ನು ಕಡ್ತಾ ಹೊಡಿಬೇಕು, ಒನ್ ಒನ್ ನೈನ್ ಬರುತ್ತೆ. ಈಗ ಒನ್ ಒನ್ ನೈನಲ್ಲಿ ಇದನ್ನು ಮೈನಸ್ ಮಾಡ್ತಾ ಹೋಗಿ. ಓಕೆನಾ? ಒನ್ ಒನ್ ನೈನ್ ಇದೆ ಅಲ್ವಾ, ಇವುಗಳನ್ನೆಲ್ಲ ತಂದುಬಿಟ್ಟು ಒನ್ ಒನ್ ನೈನನ್ನು ಮೈನಸ್ ಮಾಡ್ತಾ ಹೋಗಿ. ಮೈನಸ್ ಮಾಡಿದ್ರೆ ನಮಗೆ ಡಿ ವೈ ವ್ಯಾಲ್ಯೂ ಸಿಗ್ತಾ ಹೋಗುತ್ತೆ ಅಲ್ವಾ? ಈಗ ನೋಡೋಣ, ಡಿ ವ್ಯಾಲ್ಯೂ ಸಿಗಬೇಕಪ್ಪ ಅಂತಂದ್ರೆ ನಮಗಿಲ್ಲಿ ಮೈನಸ್ ಸೆವೆನ್. ಓಕೆ, ಹಾಂ ಈಗ ಡಿ ವೈನ ಕಂಡುಹಿಡ್ಕೊಂಡ್ವಿ. ಈಗ ಡಿ ಎಕ್ಸ್ ಸ್ಕ್ವೇರನ್ನು ಕಂಡುಹಿಡಬೇಕು. ಡಿ ಎಕ್ಸ್ ಸಿಕ್ಕಿದೆ ಅಲ್ವಾ, ಡಿ ಎಕ್ಸ್ ಸ್ಕ್ವೇರನ್ನು ಕಂಡುಹಿಡಬೇಕಂತಂದರೆ ತ್ರೀ ತ್ರೀ ಝ ನೈನ್. ಓಕೆನಾ? ಒನ್ ಒನ್ ಝ ಒನ್ ಬರುತ್ತೆ, ಹಾಗೆ ಟು ಟೂ ಝ ಫೋರ್. ಓಕೆ, ಇದೇ ಟೈಪನ್ನು ಡಿ ವೈ ಸ್ಕ್ವೇರನ್ನು ಕೂಡ ನಾವೇನು ಮಾಡ್ತೀವಿ, ಹಾಂ ಸೆವೆನ್ ಸೆವೆನ್ ಝ ಫೋರ್ಟಿ ನೈನ್ ನೈನ್. ಓಕೆನಾ? ಓಕೆ, ಹಾಂ ಈಗ ನಮಗೆ ಡಿ ಎಕ್ಸ್ ಕೂಡ ಸಿಕ್ಕಿದೆ ಮತ್ತು ಡಿ ವೈಸ್ ಕೂಡ ಸಿಕ್ಕಿದೆ. D X square D Y ಸ್ಕ್ವೇರನ್ನು ಕಂಡು ಹಿಡ್ಕೊಂಡಾಯ್ತು. ಈಗ ಡಿ ಎಕ್ಸ್ ಡಿ ವೈ ಅಂತ, ಡಿ ಎಕ್ಸ್ ಡಿ ವೈ ಅಪ್ಪ ಅಂತ ಏನಪ್ಪ ಅಂತಂದರೆ D X into D Y, D X into D ವೈಯನ್ನು ಮಾಡ್ತಾ ಹೋಗಬೇಕು. D X into D Y ಅಪ್ಪ ಅಂತಂದರೆ ಡಿ ಎಕ್ಸ್ ಎಲ್ಲಿದೆ ನಮಗೆ, ಡಿ ಎಕ್ಸ್ ಅಂದಿದ್ದಾರೆ. ಓಕೆನಾ? D X into D Y seven seven three ಝ twenty one. ಓಕೆನಾ? ಇದೇ ಥರ ಫುಲ್ ಫಿಲ್ ಮಾಡ್ತಾ ಹೋಗಬೇಕು. ಫಿಲ್ ಮಾಡೋಣವಾ ನೋಡಿ. ಈಗ ಬಂದ್ಬಿಟ್ಟು ನಮಗೇನಪ್ಪ ಅಂತಂದರೆ ಡಿ ಎಕ್ಸ್ ಡಿ ವೈ ಸಿಕ್ಕಿದೆ. ಡಿ ಎಕ್ಸ್ ಡಿ ವೈ ಸಿಕ್ಕಾಗ ನಾವೇನು ಮಾಡ್ಬೇಕು, ಇದನ್ನು ಇದನ್ನು ಟೋಟಲ್ ಮಾಡ್ಕೊಳ್ಳಿ, ಟೋಟಲ್ ಮಾಡ್ಕೊಳ್ಬೇಕು. ಹಾಗೆ ಡಿ ವೈ ಸ್ಕ್ವೇರನ್ನು ಕೂಡ ಇಲ್ಲಿ ಡಿ ವೈ ಸ್ಕ್ವೇರ್ ಇದೆಯಲ್ಲ, ಡಿ ವೈ ಸ್ಕ್ವೇರನ್ನು ಕೂಡ ನಾವು ಟೋಟಲ್ ಮಾಡ್ಕೋಬೇಕು. ಓಕೆನಾ? ಹಾಗೆ ಡಿ ಎಕ್ಸ್ ಇದೆ, so D X square D X square ಕೂಡ ಇದೆ, D Y square D X square ಕೂಡ ಇದೆ. D X square is to one nought two. ಓಕೆನಾ? ಹಾಂ ಈಗ ನಮಗೆ ಎಲ್ಲ ಎಕ್ವಿಪ್ಮೆಂಟ್ ಸಿಕ್ತು. ಏನಪ್ಪ ಅಂದರೆ ಡಿ ಎಕ್ಸ್ ಡಿ ವೈ ಸಿಕ್ತು, ಡಿ ವೈ ಸ್ಕ್ವೇರ್ ಸಿಕ್ತು, ಡಿ ಎಕ್ಸ್ ಸ್ಕ್ವೇರ್ ಸಿಕ್ತು. ಹಾಗೆ ಈಗ ಫಾರ್ಮುಲಾದಲ್ಲಿ ಅಪ್ಲೈ ಮಾಡಿ ನೋಡ್ಬೇಕಷ್ಟೆ. ಓಕೆನಾ?
ಓಕೆನಾ? ಈಗ ಬಂದ್ಬಿಟ್ಟು ನೋಡಿ, ಈಗ ಫಾರ್ಮುಲಾ ಬರ್ಕೊಳ್ಳೋಣವಾ? ಏನಿದೆ ಅಂತಂದರೆ R is equal to D X D Y whole divided by sigma D X square root sigma D Y square. ಓಕೆನಾ? ಈಗ ಈಗ ಫಾರ್ಮುಲಾದಲ್ಲಿ ಅಪ್ಲೈ ಮಾಡ್ತಾ ಹೋಗಬೇಕು. ಉತ್ಪನ್ನವನ್ನು ಇವಾಗ ಫಾರ್ಮುಲಾದಲ್ಲಿ ಅಪ್ಲೈ ಮಾಡ್ತಾ ಹೋಗ್ಬೋದಾ? ಓಕೆನಾ? ಫಾರ್ಮುಲಾದಲ್ಲಿ ಅಪ್ಲೈ ಮಾಡಬೇಕಲ್ವ ಈಗ? ಈಗ ನೋಡಿ ಎಷ್ಟಿದೆ ನಮಗೆ, ನಮಗೆ ಗೊತ್ತಿದೆ ಡಿ ಎಕ್ಸ್ ಡಿ ವೈ ಎಷ್ಟಿದೆ, ಇಲ್ಲಿದೆ. ಓಕೆನಾ? ಅಂದರೆ two one six full divided by ರೂಟನ್ನು ತೊಗೊಳ್ಬೇಕು, four nought two root four seventy two. ಓಕೆನಾ? ಈಗ R is equal to six divided by ten point zero nine nine into twenty one point seven two five. ಓಕೆನಾ? ಈಗ ಬಂದ್ಬಿಟ್ಟು R is equal to R is equal to two one six divided by two one nine point forty. ಓಕೆನಾ? ಈಗ ಇದನ್ನು ಕಡ್ತಾ ಹೊಡೀರಿ, ಕಡ್ತಾ ಹೊಡೀರಿ zero point zero point nine eight four five ಆಗುತ್ತೆ, ನೈನ್ ಏಯ್ಟ್ ಫೋರ್ ಫೈವ್ ಆಗುತ್ತೆ. ಹೀಗೆ ಹೆಚ್ಚಿನ ವಿಡಿಯೋ ಏನಾದರೂ ಬೇಕಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಒಂದು ಚಾನಲ್ಗೆ ಹಾಕ್ತಕ್ಕಂಥ ಎಲ್ಲ ತರಹದ ವಿಡಿಯೋಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ನಿಮ್ಗೆ ಯಾವುದು ಕ್ವಶನ್ ಪೇಪರ್ ಬೇಕಾಗಿದ್ದರೆ, ಹಾಗೆ ನಿಮ್ಗೆ ಯಾವ ಒಂದು ಟಾಪಿಕ್ ಮೇಲೆ ಇಂಟ್ರೆಸ್ಟ್ ಇದೆ ಮತ್ತು ಯಾವ ಟಾಪಿಕ್ ನಿಮಗೆ ತಿಳಿದಿಲ್ಲ, ಯಾವ ಟಾಪಿಕ್ ಬಗ್ಗೆ ಬೇಕು ಅನ್ನೋದ್ರ ಬಗ್ಗೆ ಕಮೆಂಟನ್ನು ತಿಳಿಸಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮಾಡಿಕೊಡ್ತೀನಿ. ಹಾಗೆ ಇವತ್ತಿನ ಒಂದು ಕ್ಲಾಸ್ ನಿಮ್ಗೆ ಏನಾದರೂ ಹೆಲ್ಪ್ಫುಲ್ ಆಗಿದ್ದರೆ, ಇಂಪಾರ್ಟೆಂಟ್ ಅಂತ ಅನಿಸಿದ್ರೆ, ನಿಮಗೆ ಇದೇನಾದರೂ ತಿಳಿದಿದ್ರೆ ಅಥವಾ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು. ಮತ್ತು ಏನಾದರೂ ತಿಳಿದಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you. ಹೀಗೆ ಹೆಚ್ಚಿನ ವಿಡಿಯೋಗೋಸ್ಕರ ನನ್ನ ಪೇಜನ್ನು ಫಾಲೋ ಮಾಡ್ತಾ ಹೋಗಿ. Thank you.